Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪೂಜಾ, ಕನಿಕಾ ಹಾಗೂ ಕಿಶನ್ ಹೇಳಿರೋದೆಲ್ಲ ಹೇಳ್ತಾರೆ. ಹಾಗೆ ಪೂಜಾ ಹೇಳ್ತಿರ್ತಾರೆ, ಯಾರು ಏನೇ ಹೇಳಿದ್ರು ನಾನು ಏನು ಅನ್ಕೋತಿರ್ಲಿಲ್ಲ, ಆದ್ರೆ ಕಿಶನ್ ಹೇಳಿದನ್ನ ನನ್ಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಆದಿಭಾವನ ಹೇಗ್ ಫೇಸ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಅಂತ ಪೂಜಾ ಕಣ್ಣೀರಾಗ್ತಾರೆ. ಅದಕ್ಕೆ ಅಂತ ಮನೆ ಬಿಟ್ಟು ಬಂದ್ಬಿಟ್ಟ. ದೊಡ್ಡ ಮಗ್ಳು ಈಗಾಗ್ಲೇ ಗಂಡನ್ ಬಿಟ್ಟು ಮನೇಲಿ ಕೂತಿದ್ದಾಳೆ. ಇವಾಗ ಇರೋಳು ನೀನು, ಇವಾಗ ನೀನುವೇ ಜೀವನನ ಹಾಳ್ ಮಾಡ್ಕೋತೀಯಾ ಅಂತ ಕುಸುಮ ಹೇಳ್ತಿ. ಏನು ಅಂತ ಹೇಳ್ತೀರಾ ಸುನಂತ ಅವ್ರೆ, ಬಿಡ್ತು ಅಂತ ಹೇಳಿ. ಈ ಕ್ಷಣಕ್ಕೆ ಅವಳಿಗೆ ಇರಕ್ಕಾಗಲ್ಲ ಅಂತ ಹೇಳ್ತಾ ಇರೋದು. ಏನು ಮನೆನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳ, ನೀವ್ ಯಾಕ್ರಿ ಎಲ್ಲ ನಿಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತೀರಾ ಅಂತ ಕುಸುಮ ಹೇಳ್ತಾರೆ. ಅಮ್ಮ, ಆ ಕನಿಕಾ ಒಂದೊಂದ್ ಮಾತು ಹೇಳ್ಬೇಕಾದ್ರೂ ಮನ್ಸಿಗೆ ಹೇಗನ್ಸುತ್ತೆ ಗೊತ್ತಮ್ಮ, ಅಲ್ಲಿ ಆಗ್ತಿರೋದಕ್ಕೆಲ್ಲ ನಾನೇ ಕಾರಣ ಅನ್ನೋ ತರ ಅವಳು ಮಾತಾಡ್ತಾಳೆ ಅಂತ ಪೂಜಾ ಹೇಳ್ತಾರೆ. ಪೂಜಾ, ಇದನ್ನ ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಈ ವಿಷಯದಲ್ಲಿ ನಿನ್ನ ಮಾಡಿದ್ರೆ ಯಾವ ಅರ್ಥನೂ ಇಲ್ಲ, ಬಿಡಿ, ನಾನೇ ಬಂದ್ಬಿಟ್ಟು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಪೂಜನ್ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಕುಸುಮ ಅವರು ಭಾಗ್ಯ ಅಂತ ಹೇಳಿ ತಡಿತಾರೆ. ಇವಾಗ ಹೋಗ್ಬಿಟ್ಟು ಮಾತಾಡೋದ್ರಲ್ಲಿ ಯಾವ ಪ್ರಯೋಜನನೂ ಆಗಲ್ಲ ಅಂತ ಕುಸುಮ ಹೇಳ್ತಾರೆ. ಪ್ರಯೋಜನ ಇಲ್ವಾ? ಯಾಕತೆ ಪ್ರಯೋಜನ ಇಲ್ಲ? ನಾನ್ ಹೋಗಿ ಎಲ್ಲಾನು ಇರೋ ವಿಷಯ ಹೇಳ್ತೀನಿ, ಆದ್ರೆ ಆದಿ ಅವರು ಕೋಪ ಮಾಡ್ಕೋಬೇಕಾಗಿರೋದು ನನ್ ಮೇಲೆ. ಪಾಪ ಪೂಜಾ ಏನ್ ಮಾಡಿದ್ಲು ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ, ನಾನ್ ಹೇಳ್ತಾ ಇದ್ದೀನಲ್ವಾ, ನೀನು ಹೋಗ್ಬೇಡ. ಆದಿ ಮೊದ್ಲಿನ ತರ ಇಲ್ಲ, ಅವ್ನ್ಗೆಲ್ಲ ವಿಷಯ ಗೊತ್ತಾದ್ಮೇಲೆ ತುಂಬಾ ಬದಲಾಗಿದ್ದಾನೆ. ಮಾತಾಡ್ತಿದ್ರೆ ನಾನು ನನ್ ಫ್ರೆಂಡ್ ಜೊತೆ, ನನ್ ಫ್ರೆಂಡ್ ಆದಿ ಜೊತೆ ಮಾತಾಡ್ತಿದ್ದೀನ ಅಂತ ಹೇಳಿ ನನ್ಗೆ ಸಂಶಯ ಬರ್ಬೇಕು, ಅಷ್ಟೊಂದು ಬದಲಾಗೋಗಿದ್ದಾನೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ರೆ ಮಾತು ತುಂಬಾ ಬೇಜಾರಾಗ್ತಾರೆ. ಆ ಕಡೆ ಕಿಶನ್ ಮನೆ ಆಚೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಛೇ, ನಾನು ಅಣ್ಣಂಗೆ ಈ ವಿಷಯ ಹೇಳ್ಬೇಕಾಗಿತ್ತು, ನಾನು ತಪ್ಪು ಮಾಡ್ಬಿಟ್ಟೆ, ಅಣ್ಣನ್ ಮನ್ಸಿಗೆ ಎಷ್ಟು ನೋವಾಯ್ತೋ ಏನೋ, ಅಣ್ಣಂಗೆ ಹೇಗ್ ಮುಖ ತೋರಿಸ್ಲಿ, ನನ್ಗೆ ಗಿಲ್ಟ್ ಆಗ್ತಿದೆ, ಗಿಲ್ಟ್ ಫೀಲ್ ಆಗ್ತಿದೆ ಅಂತ ಹೇಳಿ ಕಿಶನ್ ಕಣ್ಣೀರಾಗ್ತಾ ಕೂತಿರ್ತಾರೆ. ಅದೇ ಸಮಯಕ್ಕೆ ಆದಿ ಆಚೆ ಬರ್ತಾರೆ. ಅಣ್ಣ, I am really sorry, ನನ್ನಿಂದ ಒಂದ್ ದೊಡ್ಡ ತಪ್ಪಾಗೋಗಿದೆ, ದಯವಿಟ್ಟು ಒಂದೇ ಒಂದ್ಸಲಿ ನನ್ನ ಕ್ಷಮಿಸ್ಬಿಡು ಅಣ್ಣ ಅಂತ ಹೇಳಿ ಕಿಶನ್ ಕೈ ಮುಗ್ದು ಬೇಡ್ಕೊತಾರೆ. ಬಿಡು, ನೀನ್ ಯಾಕೋ ನನ್ನಿಂದ ವಿಷಯನ ಮುಚ್ಚಿಟ್ಟೆ, ನಮ್ಮನೇಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಯಾವ ಸೀಕ್ರೆಟ್ಸ್ ಇಲ್ಲ ಅಂತ ನಾನ್ ಅನ್ಕೊಂಡಿದ್ದೆ, ನನ್ನಿಂದ ಸೀಕ್ರೆಟ್ ನ ಮುಚ್ಚಿಟ್ಬಿಟ್ಟಲ್ಲ, ಅದೇ ನಂಗೆ ಜಾಸ್ತಿ ನೋವಾಗಿತ್ತು ಅಂತ ಆದಿ ಹೇಳ್ತಾರೆ. I am really sorry ಅಣ್ಣ, ಇದನ್ನೆಲ್ಲ ನಾನು ನಿನ್ನ ಹತ್ರ ಅವತ್ತೇ ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಪ್ರಾಬ್ಲಮ್ ಆಗುತ್ತೆ ಬೇಡ ಬೇಡ ಅಂತ ಹೇಳಿ ಎಲ್ಲರೂ ತಡೆದ್ಬಿಟ್ರು, ಅದಕ್ಕೋಸ್ಕರ ನಾನು ಸುಮ್ನಾಗ್ಬಿಟ್ಟೆ ಅಂತ ಕಿಶನ್ ಹೇಳ್ತಾರೆ. ನಾನೆಂತ ದಡ್ಡಾಗುತ್ತೇನೋ, ಭಾಗ್ಯ ಹಾಗೂ ತಾಂಡವ್ ಗಂಡ ಹೆಂಡತಿ ಅನ್ನೋದು ಗೊತ್ತಾಗ್ತೆ, ಅವರಿಬ್ರು ಒಂದ್ ಮಾಡಿಸ್ಬೇಕು ಅಂತ ಹೇಳಿ ನಾನು ಹೊರಟಿದ್ದೆ. ತಾಂಡವ್ ಭಾಗ್ಯಂಗೆ ಇಷ್ಟು ನೋವು ಮಾಡಿದಾನೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ. ಅವ್ರಿಬ್ರ ಮಧ್ಯೆ ಏನ್ ಹೇಳ್ತೀರಿ ಅಂತ ತಿಳ್ಕೊಳ್ದೆ ಹಸ್ಬೆಂಡ್ ವಾಪಸ್ ಬಂದ್ರೆ ಅವ್ರನ್ನ ಒಪ್ಕೋತೀರಾ ಅಂತ ನಾನು ಕೇಳ್ಬಿಟ್ಟೆ. ಅವ್ರು ಎಷ್ಟು ಬೇಜಾರಾಗಿರ್ಬೇಕು, ನನ್ಗಿವಾಗ ಗಿಲ್ಟ್ ಫೀಲ್ ಆಗ್ತಿದೆ ಅಂತ ಆದಿ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕನಿಕಾ ಆಚೆ ಬರ್ತಾರೆ. ಏನ್ ಬ್ರದರ್, ಎಲ್ಲರೂ ನಿಮ್ಗೆ ಹರ್ಟ್ ಮಾಡಿದ್ರೆ ನೀವ್ ನೋಡಿದ್ರೆ ನಾನು ಭಾಗ್ಯಂಗೆ ಹರ್ಟ್ ಮಾಡಿದೀನಿ ಅಂತ ಹೇಳ್ತಾ ಇದ್ದೀರಲ್ಲ ಬ್ರೋ, ನೀನು ಮಾಡ್ದಿರೋ ತಪ್ಪಿಗೆ ನೀನು ಗಿಲ್ಟ್ ಫೀಲ್ ಮಾಡ್ಬೇಡ ಅಂತ ಕನಿಕಾ ಹೇಳ್ತಾರೆ. What ever Kanika, ಬೇಜಾರಾಗೋದಕ್ಕೆ ನಾನೇ ಕಾರಣ ಅದೇ ಅಲ್ವಾ ಅಂತ ಆದಿ ಹೇಳ್ತಾರೆ. ಬ್ರೋ, ನೀನು ಕಾರಣ ಅಲ್ಲ, ಅವಳು ಸತ್ಯ ಮುಚ್ಚಿಟ್ಟು ಸುಳ್ಳು ಹೇಳಿದ್ಲಲ್ಲ ಅದೇ ಕಾರಣ, ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾಳಷ್ಟೇ. ಇನ್ಫ್ಯಾಕ್ಟ್ ಹಾಗೆ ನೋಡಕ್ ಹೋದ್ರೆ ಭಾಗ್ಯಂದೇ ಇದ್ರಲ್ಲಿ ತಪ್ಪಿರೋದು ಅಂತ ಕನಿಕಾ ಹೇಳ್ತಾರೆ. ಹಾಗೆ ಇಲ್ಲಿ ಮೀನಾಕ್ಷಿ ಆಚೆ ಬರ್ತಾರೆ. ಹೌದು, ಮತ್ತೆ ಭಾಗ್ಯನ ನೀನೆಷ್ಟು ನಂಬಿದ್ದೆ, ನಾನು ಹೇಳ್ಕೊಳಕ್ಕೆ ಆಗುತ್ತೆ ಅವಳಿಗೆ, ಯಾಕೆ ತಾಂಡವ್ನ ಗಂಡ ಅಂತ ಹೇಳ್ಕೊಳಕಾಗ್ಲಿಲ್ವಾ ಅವಳಿಗೆ ಅಂತ ಮೀನಾಕ್ಷಿ ಹೇಳ್ತಾರೆ. ತಾಂಡವ್ ಭಾಗ್ಯ ಇಬ್ರು ಸೇರ್ಕೊಂಡು ನಿನ್ನ ಇನ್ನೋಸೆನ್ಸ್ ನ ಯೂಸ್ ಮಾಡ್ಕೊಂಡಿದ್ದಾರೆ, ಅವರಿಬ್ರು ಕೆಲ್ಸನ ಗಿಟ್ಟಿಸ್ಕೊಂಡಿದ್ದಾರೆ ಅಂತ ಕನಿಕಾ ಹೇಳ್ತಾರೆ. ಅದೇ ಇಲ್ಲಿ ತಾಂಡವ್ ಮಾತ್ರ ಅಪರಾಧಿ ಅಲ್ಲ, ಭಾಗ್ಯನೂ ಅಪರಾಧಿನೇ ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದು ಬ್ರೋ, ನೀನು ಶಿಕ್ಷೆ ಕೊಡೋದಾದ್ರೆ ಇಬ್ರಿಗೂ ಶಿಕ್ಷೆ ಕೊಡ್ಲೇಬೇಕು ಅಂತ ಕನಿಕಾ ಹೇಳ್ತಾರೆ. ನೀ ದೂರ ಇಡೋದಾದ್ರೆ ಇಬ್ರು ದೂರ ಇಡ್ಲೇಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ.
ತಾಂಡವ್ನ ವಿಲನ್ ತರ ಟ್ರೀಟ್ ಮಾಡಿ ಭಾಗ್ಯಂಗೆ ಸಿಂಪತಿ ತೋರ್ಸೋದು absolutely wrong bro, she doesn't deserve your sympathy ಅಂತ ಕನಿಕಾ ಹೇಳ್ತಾರೆ. ನನ್ಗಂತೂ ಯಾರು ನಂಬಿಕೋ ಯಾರು ನಂಬಾರ್ದು ಒಂದು ಗೊತ್ತಾಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ವಿಷಯ ಸಿಂಪಲ್ ಬ್ರೋ, ನೀನ್ ಯಾರನ್ನ ಎಲ್ಲಿಡ್ಬೇಕಾಗಿತ್ತು ಅಲ್ಲಿ ಇಟ್ಟಿರ್ಲಿಲ್ಲ, ಜಾಸ್ತಿ ಹತ್ರಕ್ಕೆ ಸೇರ್ಕೊಂಡೆ, ಅದೇ ನೀನ್ ಮಾಡಿರೋ ತಪ್ಪದು ಅಂತ ಕನಿಕಾ ಹೇಳ್ತಾರೆ. ಆದಿ, ನೀನ್ ಇದೇ ಸಿಂಪತಿನ ಇಟ್ಕೊಂಡು ಮತ್ತೆ ಭಾಗ್ಯನ ಕೆಲ್ಸಕ್ಕೆ ಸೇರ್ಸ್ಕೊಬಿಡ್ತೀಯಾ ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದು ಬ್ರೋ, ಆಲ್ರೆಡಿ ಹೊರಗಡೆ ನಿನ್ ಬಗ್ಗೆ ಭಾಗ್ಯನ್ ಬಗ್ಗೆ ಏನೇನೋ ಮಾತಿದೆ, ಇವಾಗೇನಾದ್ರೂ ನೀನು ಭಾಗ್ಯನ ಕೆಲ್ಸದಿಂದ ತೆಗ್ದಿಲ್ಲ ಅಂತ ಹೇಳಿದ್ರೆ ನಿಜ ಆಗ್ಬಿಡುತ್ತೆ ಕನಿಕಾ ಹೇಳ್ತಾರೆ. ಮಾತ್ರ ಕೆಲ್ಸದಿಂದ ತೆಗ್ದಾಕಿ ಭಾಗ್ಯನ ಕೆಲ್ಸದಲ್ಲೇ ಉಳ್ಸ್ಕೊಂಡ್ರೆ ಜನ ಏನೇನೋ ಮಾತಾಡ್ಕೋತಾರೆ, ನಾವೇ ಇಲ್ದಿರೋ ಅನಾರ್ಥ ಕ್ರಿಯೇಟ್ ಮಾಡ್ದಂಗಾಗುತ್ತೆ. ಬೇರೆ ಯಾವ್ದೋ ಫ್ಯಾಮಿಲಿ ಸಮಸ್ಯೆಯಿಂದ ನಮ್ಮನೆ ಮಗಂದು ಬಾಳು ಹಾಳಾಗೋದು ನನ್ಗೆ ಇಷ್ಟ ಇಲ್ಲ ನೋಡು, ಯಾವ್ದೇ ಮುಲಾಜಿಲ್ದೆ ಭಾಗ್ಯನ ಕೆಲ್ಸದಿಂದ ಕಿತ್ತಾಕು ಅಂತ ಮೀನಾಕ್ಷಿ ಹೇಳ್ತಾರೆ. ಕನಿಕಾ ಹಾಗೂ ಮೀನಾಕ್ಷಿ ಮಾತ್ ಕೇಳಿ ಆದಿ ಅಂತೂ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಆ ಕಡೆ ಭಾಗ್ಯ ಹೇಳ್ತಾರೆ, ಅಲ್ಲ ಅತ್ತೆ ಏನ್ ಹೇಳ್ತಿದ್ದೀರಾ ನೀವು, ಆದಿ ಅವರು ಅಷ್ಟೊಂದು ಬದಲಾಗ್ಬಿಟ್ಟಿದ್ದೀರಾ, ಯಾರ್ ಹೇಳಿದ್ ನಿಮ್ಗೆ ಅಂತ ಭಾಗ್ಯ ಹೇಳ್ತಾರೆ. ಯಾರ್ ಯಾಕೆ ಹೇಳ್ಬೇಕು, ನಾನೇ ಹೋಗಿ ಅವನ್ ಜೊತೆ ಮಾತಾಡ್ಕೊಂಡು ಬಂದ್ನಲ್ಲ, ಮಾತ್ಗಳು ಅವ್ನ್ ಮಾತಾಡೋ ದಾಟಿ ಇದನ್ನೆಲ್ಲ ನೋಡೇ ಹೇಳ್ತಾ ಇದೀನಿ, ಅವನಂತೂ ತುಂಬಾ ಬದಲಾಗೋಗಿದ್ದಾನೆ ಅಂತ ಕುಸುಮ ಹೇಳ್ತಾರೆ. ಅಲ್ಲ ಅತ್ತೆ ಮತ್ತೆ ನೀವು ಕೆಲ್ಸದ ಒತ್ತಡ ಅಂತ ಅಂತ ಭಾಗ್ಯ ಹೇಳಕ್ ಹೋಗ್ತಾರೆ. ಸುಳ್ಳು ಹೇಳ್ದೆ, ಮೊದ್ಲೇ ನಾನ್ ಹೇಳಿದ್ದು ಸುಳ್ಳು ಭಾಗ್ಯ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಭಾಗ್ಯ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಹೌದಮ್ಮ ಭಾಗ್ಯ, ನಾನು ಸುಳ್ಳು ಹೇಳ್ದೆ, ನಿಜವಾಗ್ಲೂ ಅಲ್ಲಿ ಏನಾಯ್ತು ಅಂದ್ರೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಆದಿ ಯಾವ ತರ ಮಾತಾಡಿದ್ರು ಪ್ರತಿಯೊಂದನ್ನು ಹೇಳ್ತಾರೆ. ಭಾಗ್ಯ ಶಾಕ್ ಆಗ್ತಾರೆ. ಅಲ್ಲ ಅತ್ತೆ ಇದನ್ನೆಲ್ಲ ನಂಬಕ್ಕಾಗುತ್ತಾ ಅಂತ ಭಾಗ್ಯ ಹೇಳ್ತಾರೆ. ಹೌದಕ್ಕ, ಇದನ್ನೆಲ್ಲ ನಂಬ್ಲೇಬೇಕು, ಆದಿ ಬಾವ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ, ಅದಂತೂ ನಿಜ, ಯಾಕೆಂದ್ರೆ ಕಿಶನ್ ಮುಖದಲ್ಲಿ ಆ ಕೋಪ ರಿಫ್ಲೆಕ್ಟ್ ಆಗ್ತಿತ್ತು ಅಂತ ಪೂಜಾ ಹೇಳ್ತಾರೆ. ಅಲ್ಲ ಅವ್ರು ಯಾಕಿಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ಯಾಕಿಷ್ಟು ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ಮಗಳೇ, ಬೇಜಾರಾಗ್ತಾ ಇರುತ್ತಾ ನೀನೇ ಹೇಳು, ಆದಿ ನಮ್ಮನೆಲ್ಲ ಸ್ವಂತ ಮನೆಯವರು ಅಂತ ಹೇಳಿ ಅನ್ಕೊಂಡಿದ್ದ, ನಾವು ಅವನ್ಗೆ ಸತ್ಯ ಹೇಳಿಲ್ಲ, ತಾಂಡವ್ ಅವನ್ ಜೊತೆಲಿದ್ರು ನಾವೆಲ್ಲ ಆ ವಿಷಯನ ಮುಚ್ಚಿಟ್ವಿ, ಆಗದೆ ಇರುತ್ತಾ ಅಂತ ಧರ್ಮ ಹೇಳ್ತಾರೆ. ನೀವ್ ಹೇಳ್ತಾ ಇರೋದು ನಿಜ ಮಾವ, ಮತ್ತೆ ನಾವ್ ಈ ತರ ಮಾಡಿರೋದಕ್ಕೂ ಒಂದ್ ಕಾರಣ ಇದೆ ಅಲ್ವಾ ಮಾವ, ನಾವೇನು ಬೇಕು ಅಂತ ಮುಚ್ಚಿಟ್ಟಿಲ್ವಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನೇ ಆಗ್ಲಿ ಅಕ್ಕ, ನಾವ್ ಮಾಡಿದ್ದು ತಪ್ಪು ಅಕ್ಕ ಅಂತ ಪೂಜಾ ಹೇಳ್ತಾರೆ. ಸರಿ, ಇದನ್ನೆಲ್ಲ ನಾವೇ ಸರಿ ಮಾಡೋಣ, ಮೊದ್ಲು ನೀನು ಕಿಶನ್ ಹತ್ರ ಮಾತಾಡು, ನನ್ನ ಸಮಾಧಾನ ಮಾಡುವಂತೆ ಬಾ, ನಿನ್ನ ಕರ್ಕೊಂಡು ಹೋಗಿ ಬಿಟ್ಬಿಟ್ ಬರ್ತೀನಿ ಅಂತ ಭಾಗ್ಯ ಹೇಳ್ತಿದ್ರೆ, ಇಲ್ಲ ಅಕ್ಕ ನಾನು ಅಲ್ಲಿಗೆ ಹೋಗಲ್ಲ, ಇದನ್ನೆಲ್ಲ ನನ್ಗೆ ಹೇಗೆ ಎದುರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಪೂಜಾ ಕಣ್ಣೀರಾಗ್ತಾರೆ. ಹೇಳಿ ಭಾಗ್ಯ ಪೂಜಾಗೆ ಸಮಾಧಾನ ಮಾಡ್ತಾರೆ. ಇನ್ನೊಂದ್ ಕಡೆ ತಾಂಡವಂತೂ ಚೆನ್ನಾಗಿ ಕುಡಿತಾ ಕೂತಿರ್ತಾರೆ. ಅದು ನೋಡಿ ಶ್ರೇಷ್ಠ ಶಾಕ್ ಆಗುತ್ತೆ. ಏ ತಾಂಡವ್ ಅಂತ ಹೇಳಿ ಹೋಗಿ ಕೂತ್ಕೋತಾರೆ. ಏ ಶ್ರೇಷ್ಠ, ನೀನ್ ಏನ್ ಹೇಳಿದ್ರು ನಾನಂತೂ ಕುಡಿಯೋದನ್ನ ನಿಲ್ಸೋದಿಲ್ಲ, ನಾಯವರ್ಗೂ ಕುಡಿತೀನಿ ಕಣೆ, ನನ್ಗೆ ನೆಮ್ಮದಿ ಬೇಕು ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ಇವಾಗ ನಾನು ನಿನ್ನ ತಡೆಯಲ್ಲ, ನಿಂಗೆ ಎಷ್ಟ್ ಬೇಕೋ ಅಷ್ಟು ಕುಡಿ, ಯಾಕೆಂದ್ರೆ ಇವತ್ತು ನೀನು ನೆಮ್ಮದಿಯಾಗಿ ಮಲಗಬೇಕು, ಅದಕ್ಕೋಸ್ಕರ. ನಿನ್ ಮನ್ಸಲ್ಲಿ ಎಷ್ಟು ನೋವಿದೆ ಅಂತ ನನ್ಗೆ ಗೊತ್ತು ಕಣೋ, ಆದ್ರೆ ಆ ನೋವು ನನ್ಗೇನಾದ್ರೂ ಆಗಿದ್ರೆ ಅದನ್ನ ನಾನ್ ಸಹಿಸ್ಕೊಳ್ತಿದ್ನ ಅನ್ನೋದು ನನ್ಗೆ ಗೊತ್ತಿಲ್ಲ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದಂಗೆ ಇಲ್ಲಿ ತಾಂಡವ್ ಅಳೋದಿಕ್ಕೆ ಶುರು ಮಾಡ್ತಾರೆ. ಹೌದು ಶ್ರೇಷ್ಠ, ನೀನ್ ಹೇಳಿದ್ದು ನಿಜ, ನಾನಂತೂ ತುಂಬಾ ನೋವಲ್ಲಿದ್ದೀನಿ, ಎಲ್ಲಾರು ಸೇರ್ಕೊಂಡು ನನ್ಗೆ ಮೋಸ ಮಾಡ್ಬಿಟ್ರು, ಯಾವಾಗ್ಲೂ ಹೀಗೆ ಆಗತ್ತು ಹೇಳಿ ತಾಂಡವ್ ಕಣ್ಣೀರಾಗ್ತಿರ್ತಾರೆ. ತಾಂಡವ್, ಇದಕ್ಕೆಲ್ಲ ಆ ಭಾಗ್ಯನೇ ಕಾರಣ, ಅವಳಿಂದನೇ ಇದೆಲ್ಲ ಆಗಿರೋದು, ನಿನ್ಗೆ ಒಂದು ದಿನನೂ ನೆಮ್ಮದಿಯಾಗಿರಕ್ಕೆ ಬಿಡ್ತಿಲ್ಲ ತಾಂಡವ್. ಶ್ರೇಷ್ಠ ಹೇಳ್ತಿದಂಗೆ ಇಲ್ಲಿ ತಾಂಡವ್ ಕುಡಿತಾನೆ ಇರ್ತಾರೆ. ಹೌದು ಶ್ರೇಷ್ಠ, ನೀನ್ ಹೇಳ್ತಿರೋದು ಸರಿಯಾಗಿದೆ, ಆ ಭಾಗ್ಯ ಎಮ್ಮೆಯಿಂದನೇ ಇದೆಲ್ಲ ಆಗಿರೋದು, ಅವಳನ್ನ ಮಾತ್ರ ನೆಮ್ಮದಿಯಾಗಿರಕ್ಕೆ ನಾನು ಬಿಡೋದಿಲ್ಲ, ಎಲ್ಲ ವಿಷಯದಲ್ಲೂ ಅವಳು ಮೂಗ್ ತೋರಿಸ್ತಾಳೆ, ಎಮ್ಮೆ ಎಮ್ಮೆ ಅವಳು, ನಾನು ಕೆಲ್ಸ ಕಳ್ಕೊಳ್ಳೋ ತರ ಮಾಡಿದ್ಲು, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮತ್ತೆ ಬ್ರದರ್ ಮಧ್ಯದಲ್ಲಿ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾಳೆ, ನಾನು ಮತ್ತೆ ಬ್ರದರ್ ಅಣ್ಣ ತಮ್ಮಂದಿರ್ ತರ ಇದ್ವಿ, ಇವಾಗ ನೋಡಿದ್ರೆ ಎಲ್ಲ ಹಾಳಾಗೋಯ್ತು, ಎಲ್ಲ ಅವಳಿಂದಾನೆ, ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ, ನನ್ ಜೀವನನ ಹಾಳ್ ಮಾಡಿರೋ ಜೀವನನ ನಾನು ಬರ್ಬಾದ್ ಮಾಡೇ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾ ಇದ್ರೆ ಶ್ರೇಷ್ಠ ಅಂತೂ ನಗ್ತಾ ಇರ್ತಾರೆ. ನೋಡು ತಾಂಡವ್, ನೋಡು ತಾಂಡವ್, ನೀನ್ ಇವಾಗ ಕುಡ್ದಿದ್ಯಾ, ಅದಕ್ಕೋಸ್ಕರ ಏನೇನೋ ಮಾತಾಡ್ತಿದ್ಯಾ. ನಾಳೆ ಬೆಳಗ್ಗೆ ಇದೆಲ್ಲ ಇಳಿದ್ಮೇಲೆ ನಿಂಗೆಲ್ಲ ಮರ್ತೋಗಿರುತ್ತೆ. ಇಲ್ಲ ಶ್ರೇಷ್ಠ, ಹಾಗೆಲ್ಲ ಹಾಗಲ್ಲ, ಈ ಸಲ ಆ ಭಾಗ್ಯನ ಬಿಡೋ ಮಾತೇ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಇಲ್ಲ ತಾಂಡವ್, ನಿನ್ ಕೈಲಿ ಏನು ಮಾಡೋದಿಕ್ಕಾಗಲ್ಲ, ಎಲ್ಲಾನು ಮರ್ತೋಗ್ತೀಯಾ, ನಾಳೆ ಬೆಳಗ್ಗೆ ಆಗ್ತಿದಂಗೆ ಎಲ್ಲಾನು ಮರಿತೀಯ ಅಷ್ಟೇ ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾನೇ ಕೋಪ ಬರುತ್ತೆ. ಕೈಯಲ್ಲಿರೋ ಗ್ಲಾಸ್ನ ಜೋರಾಗಿ ಅಮ್ಕಿಡ್ಕೋತಾರೆ. ಆ ಗ್ಲಾಸ್ ಹೊಡೆದೋಗುತ್ತೆ, ಕೈಯಿಂದ ರಕ್ತ ಬರ್ತಾ ಇರುತ್ತೆ. ಇದು ನೋಡಿ ಶ್ರೇಷ್ಠ ಅಂತೂ ಟೆನ್ಷನ್ ಆಗ್ತಾರೆ. ಯಾವ್ದೋ ಒಂದ್ ಬಟ್ಟೆ ತಂದು ಕೈಗೆ ಸುತ್ತಾರೆ. ಯಾಕೋ ತಾಂಡವ್ ಈ ತರ ಆಡ್ತಾ ಇದೀಯಾ, ತಲೆ ಏನಾದ್ರೂ ಕೆಟ್ಟಿದ್ಯಾ ನಿಂಗೆ ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ, ಇದು ಬರೀ ಗಾಯ ಅಲ್ಲ, ನನ್ ದ್ವೇಷದ ಗುರ್ತು. ನೀನು ನಂಗೆ ಹೇಳ್ತಿದ್ದೆ ಅಲ್ವಾ ನಾಳೆ ಬೆಳಗ್ಗೆ ಎದ್ದಾಗ ಎಲ್ಲ ಮರ್ತೋಗ್ತೀನಿ ಅಂತ. ನಾನ್ ಮರೆತ್ರು ಈ ಗಾಯ ಅವಳ ಮೇಲಿರೋ ದ್ವೇಷನ ಮರೆಯೋದಿಕ್ಕೆ ಬಿಡೋದಿಲ್ಲ. ನೋಡ್ತಾ ಇರೋ ಆ ಎಮ್ಮೆಗೆ ಏನ್ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಕೋಪ ಮಾಡ್ಕೋತಾರೆ. ತಾಂಡವ್, ನಿನ್ ಈ ಸ್ಥಿತಿ ನೋಡಿದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ ಕಣೋ, ಬಟ್ ನಂಗೆ ಬೇರೆ ಆಪ್ಷನ್ ಇಲ್ಲ ಕಣೋ. ಭಾಗ್ಯನ್ ಜೀವನ ಇನ್ನೂ ಹಾಳಾಗ್ಬೇಕು ಅಂದ್ರೆ ನಿನ್ ದ್ವೇಷ ಇನ್ನೂ ಜಾಸ್ತಿ ಆಗ್ಬೇಕು, ಅದಕ್ಕೋಸ್ಕರ ನಾನ್ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೀನಿ ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಆ ಕಡೆ ಕಿಶನ್ ರೂಮ್ ಹೋಗ್ತಾರೆ. ಇದೇನಿದು ಪೂಜಾ ಇನ್ನೂ ಮಲಗಿಲ್ವಾ ಅಂತ ಹೇಳಿ ರೂಮ್ ಎಲ್ಲ ಹುಡುಕ್ತಾರೆ. ನನ್ ಬೈದಿದ್ದಕ್ಕೆ ಮುಖ ಊದಿಸ್ಕೊಂಡು ಹೊರಗಡೆ ವಾಕ್ ಮಾಡಕ್ಕೆ ಹೋಗಿರ್ಬೇಕು. ಮಾಡ್ಲಿ ವಾಕ್ ಮಾಡಿ ಮಾಡಿ ಅವಳಿಗೆ ಸುಸ್ತಾಗಿ ವಾಪಸ್ ಬರ್ತಾಳೆ. ವೇಟ್ ಮಾಡೋಣ, ಏನಿದು ಇಷ್ಟೊತ್ತಾದ್ರೂ ಬಂದೇ ಇಲ್ವಲ್ಲ ಅಂತ ಹೇಳಿ ಕಿಶನ್ ರೂಮ್ ಇಂದ ಬಾಲ್ಕನಿಂದ ನೋಡ್ತಾರೆ. ಆಗ ಎಲ್ಲೂ ಪೂಜಾ ಕಾಣಿಸೋದಿಲ್ಲ. ಇದೇನಿದು ಇಷ್ಟೊತ್ತಾದ್ರೂ ಬಂದೇ ಇಲ್ವಲ್ಲ ಇವಳು, ಎಲ್ಲೋದ್ಲು ಅಂತ ಹೇಳಿ ಕಿಶನ್ ಕಾಲ್ ಮಾಡ್ತಾರೆ. ಆ ಕಡೆ ಪೂಜಾ ಊಟ ಮಾಡ್ತಿರ್ತಾರೆ. ಕಿಶನ್ ಕಾಲ್ ಬಂದ್ರು ಬಂದ್ರು ಬರ್ದೇ ತರ ಸುಮ್ನೆ ಕೂತಿರ್ತಾರೆ. ಮನೆಯವರೆಲ್ಲ ಅದನ್ನ ನೋಡಿ ಪೂಜಾ ಮುಖ ನೋಡ್ತಾರೆ. ಕಿಶನ್ ಮತ್ತೆ ಕಾಲ್ ಮಾಡ್ತಾರೆ. ಈ ಪೂಜಾ ಕೋಪ ಮಾಡ್ಕೊಂಡು ಕಾಲ್ ನ ಕಟ್ ಮಾಡ್ತಾರೆ. ಯಾರು ಪೂಜಾ ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಿರೋದು ಅಂತ ಭಾಗ್ಯ ಕೇಳ್ತಾ ಇದ್ರೆ ಅಶೋಮ ಇನ್ಯಾರಮ್ಮ ಕಾಲ್ ಮಾಡ್ತಾರೆ, ಕಿಶನ್ ಚಿಕ್ಕಪ್ಪ ಕಾಲ್ ಮಾಡ್ತಿದ್ದಾರೆ. ನಾ ಯಾಕೆ ಕಟ್ ಮಾಡ್ತಿದ್ಯಾ, ಫೋನ್ ಎತ್ಬಿಟ್ಟು ಮಾತಾಡು ಅಂತ ಭಾಗ್ಯ ಹೇಳ್ತಾರೆ. ನಾನು ಫೋನ್ ನ ರಿಸೀವ್ ಮಾಡಲ್ಲ ಅಕ್ಕ, ಅವಾಗ್ಲೇ ಬಾಯ್ ಬಂದಂಗೆ ಬೈದ್ಬಿಟ್ಟು ಇವಾಗ ನೈಸ್ ಮಾಡ್ತಾರೆ, ನನ್ಗೆ ಯಾವ್ದು ಬೇಡ ಅಂತ ಪೂಜಾ ಹೇಳ್ತಾರೆ. ಯಾಕೆ ಅಹಂಕಾರ ತೋರಿಸ್ತಾ ಇದ್ದೀರಾ, ಎಲ್ಲರೂ ಸೇರ್ಕೊಂಡು ತಪ್ಪು ಮಾಡಿದೀರಾ, ಅದಕ್ಕೆ ಅವ್ನಿಗೆ ಕೋಪ ಬಂದಿದೆ. ಏನೋ ತಪ್ಪು ಮಾಡ್ದವ್ರಿಗೆ ಬೈದೆ ಏನ್ ಎಲ್ಲಾರ್ಗೂ ಸನ್ಮಾನ ಮಾಡ್ಬೇಕಾಗಿತ್ತ, ಮೊದ್ಲು ಫೋನ್ ಎತ್ಬಿಟ್ಟು ಮಾತಾಡು ಅಂತ ಸುನಂದ ಹೇಳ್ತಾರೆ. ಆಗಲ್ಲ ಅಮ್ಮ, ನಾನು ರಿಸೀವ್ ಮಾಡಲ್ಲ, ಹೆಂಡತಿ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಅವನೇ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಪೂಜಾ ಹೇಳ್ತಾರೆ. ಫೋನ್ ಎತ್ತಿ ಮಾತಾಡಿದ್ರೆ ಅಲ್ವಾ ನೀನ್ ಇಲ್ಲಿದ್ಯಾ ಅಂತ ಅವ್ನಿಗೆ ಗೊತ್ತಾಗೋದು ಅಂತ ಸುನಂದ ಹೇಳ್ತಾರೆ. ಎಲ್ಲ ಏನು ಬೇಡ, ಅವ್ನ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಇಲ್ಲಿದ್ದೀನಿ ಅಂತ. ಹೆಂಡತಿ ಬೇಕು ಅಂತ ಹೇಳಿದ್ರೆ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಪೂಜಾ ಹೇಳ್ತಾರೆ. ಭಾಗ್ಯಂಗಂತೂ ಪೂಜಾ ಮಾತ್ ಕೇಳಿ ತುಂಬಾನೇ ಯೋಚನೆ ಮಾಡ್ತಾರೆ. ಕಡೆ ಕಿಶನ್ ಟೆನ್ಷನ್ ಮಾಡ್ಕೋತಾರೆ. ಎಲ್ಲೋಗಿದ್ದಾಳೆ ಪೂಜಾ, ಅಪ್ಪ ಏನಾದ್ರು ಬಂದು ಪೂಜಾ ಎಲ್ಲಿ ಅಂತ ಕೇಳಿದ್ರೆ ನಾನು ಏನ್ ಹೇಳಿ, ಚೆನ್ನಾಗಿ ಬಯಸ್ಕೋತೀನಿ ಅಷ್ಟೇ, ಯಾಕಿಷ್ಟು ನೆಗ್ಲಿಜೆನ್ಸಿ ಇವಳಿಗೆ, ಎಲ್ಲೋದ್ಲಿ ಇವಳು ಅಂತ ಕಿಶನ್ ಹೇಳ್ತಾರೆ. ಆ ಕಡೆ ಸುನಂದ ಹೇಳ್ತಾ ಇರ್ತಾರೆ, ನಾನೇ ಫೋನ್ ಮಾಡಿ ಕಿಶನ್ ಹೇಳ್ತೀನಿ, ಸುಮ್ನೆ ಹೀಗೆ ಬಿಟ್ರೆ ತೊಂದ್ರೆ ಆಗೋದು ನನ್ ಮಗಳಿಗೆ ಅಂತ ಹೇಳಿ ಸುನಂದ ಕಿಶನ್ಗೆ ಕಾಲ್ ಮಾಡ್ತಾರೆ. ಹಾಗೆ ಹೇಳಿ ಕಿಶನ್ ಫೋನ್ ಮಾಡ್ತಿದ್ದಾಗೆ ಅತ್ತೆ ಪೂಜಾ ಅಂತ ಹೇಳ್ತಾರೆ. ಅವಳು ಇಲ್ಲೇ ಬಾಗಿನ ಮನೇಲಿ ಇದ್ದಾಳೆ, ಅವಳು ನೀನ್ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ಲಿ ಅಂತ ಕಾಯ್ತಾ ಇದ್ದಾಳೆ, ದಯವಿಟ್ಟು ನೀನೇ ಬಂದು ಕರ್ಕೊಂಡು ಹೋಗಪ್ಪ ಅಂತ ಸುನಂದ ಹೇಳ್ತಾರೆ. ಅಲ್ಲ ಅತ್ತೆ, ಇದೇ ಮಾತಾ ನೀವು ಅವಳಿಗೆ ಯಾಕೆ ಹೇಳ್ತಿಲ್ಲ, ಅಷ್ಟಕ್ಕೂ ನಾನೇನು ತಪ್ಪಾಡಿಲ್ಲ, ಕೋಪ ಮಾಡ್ಕೊಂಡು ಹೋದವಳು ಅವಳಲ್ವಾ, ಅವಳೇ ವಾಪಸ್ ಬರ್ಲಿ ಅಷ್ಟೇ ಇಡ್ತೀನಿ ಅಂತ ಹೇಳಿ ಕಿಶನ್ ಕೋಪ ಮಾಡ್ಕೊಂಡು ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಕಿಶನ್ ಕೋಪ ಮಾಡ್ಕೊಂಡಿದ್ದಾನೆ, ಈ ಕಡೆ ಪೂಜಾ ಕೋಪ ಮಾಡ್ಕೊಂಡಿದ್ದಾಳೆ. ಇಬ್ರು ಈ ತರ ಕೋಪ ಮಾಡ್ಕೊಂಡ್ರೆ ಏನಪ್ಪಾ ಮಾಡೋದು ಅಂತ ಹೇಳಿ ಸುನಂದ ಅವರು ಟೆನ್ಷನ್ ಆಗ್ತಾರೆ. ಆಮೇಲೆ ಬೆಳಗ್ಗೆ ಆಗುತ್ತೆ. ಆ ಕಡೆ ಆದಿ ಬೆಳಗ್ಗೆ ಆಗ್ತಿದ್ದಂಗೆ ಎದ್ದು ಹೇಳ್ತಾರೆ. ಅದೇ ಸಮಯಕ್ಕೆ ಒಂದು ಮೆಸೇಜ್ ಬರುತ್ತೆ. ಖುಷಿಯಿಂದ ಕುಸುಮ ಅವ್ರು ಫೋನ್ ಮಾಡಿದ್ದಾರೆ ಅಥವಾ ಮೆಸೇಜ್ ಮಾಡಿದ್ದಾರೆ ಅಂತ ನೋಡಕ್ ಹೋಗ್ತಾರೆ. ಓ ಕಂಪ್ನಿ ಮೆಸೇಜ್ ಅಂತ ಹೇಳಿ ಕುಸುಮ ಅವರು ಗುಡ್ ಮಾರ್ನಿಂಗ್ ಫ್ರೆಂಡು ಅಂತ ವಾಯ್ಸ್ ಮೆಸೇಜ್ ಕಳಿಸ್ತಿದ್ರಲ್ಲ, ಅದನ್ನ ನೆನಪಿಸ್ಕೊಂಡು ಆದಿ ಬೇಜಾರ್ ಮಾಡ್ಕೋತಾರೆ. ದಿನ ಬೆಳಗಾದ್ರೆ ಗೆಳತಿ ಮೆಸೇಜ್ ಕಳಿಸ್ತಿದ್ರು ಅಂತ ಆದಿ ಹೇಳಿ ಇಲ್ಲಿ ಕುಸುಮ ಅವರ ವಾಟ್ಸ್ಆಪ್ ನ ಓಪನ್ ಮಾಡಿ ಮೆಸೇಜ್ ಏನಾದ್ರು ಬಂದಿದ್ಯಾ ಅಂತ ಹೇಳಿ ನೋಡ್ತಾ ಇರ್ತಾರೆ. ಮೆಸೇಜ್ ಬರ್ತಾ ಇರೋದ್ ನೋಡಿ ಆದಿಗಂತೂ ತುಂಬಾ ಬೇಜಾರಾಗುತ್ತೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you.